ಓಂ ಓಂ ನಮೋ ಬ್ರಹ್ಮಾದಿಭ್ಯೋ ಬ್ರಹ್ಮವಿದ್ಯಾಸಂಪ್ರದಾಯಕರ್ತೃಭ್ಯೋ ಋಷಿಭ್ಯೋ ನಮೋ ಮಹದ್ಭ್ಯೋ ನಮೋ ಗುರುಭ್ಯಃ. ಸರ್ವೋಪಪ್ಲವರಹಿತಃ ಪ್ರಜ್ಞಾನಘನಃ ಪ್ರತ್ಯಗರ್ಥೋ ಬ್ರಹ್ಮೈವಾಹಮಸ್ಮಿ ಬ್ರಹ್ಮೈವಾಹಮಸ್ಮಿ. ನಮಸ್ಕಾರ. ಕಾಟಕೋಪನಿಷತ್ತಿನ ಎರಡನೇ ಅಧ್ಯಾಯದ ಎರಡನೇ ವಲ್ಲಿಯ 13ನೆಯ ಮಂತ್ರದ ತಾತ್ಪರ್ಯವನ್ನು ನೋಡೋಣ, ಭಾಷ್ಯವನ್ನು ನೋಡೋಣ. 13ನೇ ಮಂತ್ರ: ನಿತ್ಯೋ ನಿತ್ಯಾನಾಂ ಚೇತನಶ್ಚೇತನಾನಾಂ ಏಕೋ ಬಹೂನಾಂ ಯೋ ವಿದಧಾತಿ ಕಾಮಾನ್ ತಮಾತ್ಮಸ್ಥಂ ಯೇನು ಪಶ್ಯಂತಿ ಧೀರಾಃ ತೇಷಾಂ ಶಾಂತಿ ಶಾಶ್ವತೀ ನೇತರೇಷಾಂ ಅಂತ. ಅನಿತ್ಯವಾದಂತಹ ವಸ್ತುಗಳಲ್ಲಿ ನಿತ್ಯವಾಗಿ ಇರತಕ್ಕಂಥವನು, ಎಲ್ಲರ ಕಾಮನೆಗಳನ್ನು ಅವರ ಕರ್ಮಫಲದಂತೆ ಅನುಗ್ರಹ ಮಾಡ್ತಾ ಇರತಕ್ಕಂಥವನು, ಅಂತಹ ಆತ್ಮನನ್ನು ಯಾರು ಅರಿತುಕೊಳ್ತಾರೋ ಅಂತಹ ಧೀರರು ಶಾಂತಿಯನ್ನು ಹೊಂದುತ್ತಾರೆ, ಉಳಿದವರು ಹೊಂದೋದಿಲ್ಲ ಅಂತ ಈ ಮಂತ್ರದ ತಾತ್ಪರ್ಯ. ಭಾಷ್ಯವನ್ನು ನೋಡೋಣ. ಕಿಂಚ ನಿತ್ಯ ಅವಿನಾಶಿ ಅನಿತ್ಯಾನಾಂ ವಿನಾಶಿನಾಂ. ಅನಿತ್ಯವಾದವುಗಳಲ್ಲಿ ಅಂದರೆ ವಿನಾಶವಾಗ್ತಾ ಇರತಕ್ಕಂತಹ ಪ್ರಾಣಿಗಳಲ್ಲಿ ನಿತ್ಯನಾಗಿ ಇದ್ದಾನೆ ಅವನು, ಆತ್ಮಸ್ವರೂಪನು, ನಾಶವಾಗದೆ ಇರತಕ್ಕಂಥವನು. ಚೇತನಃ ಚೇತನಾನಾಂ ಚೇತಯಿತೃಣಾಂ ಬ್ರಹ್ಮಾದೀನಾಂ ಪ್ರಾಣಿನಾಂ ಅಗ್ನಿನಿಮಿತ್ತಮಿವ ದಾಹಕತ್ವಮನಗ್ನೀನಾಂ ಉದಕಾದೀನಾಂ ಆತ್ಮಚೈತನ್ಯ ನಿಮಿತ್ತಮೇವ ಚೇತಯಿತೃತ್ವಮನ್ಯೇಷಾಂ. ಚೇತನಃ ಚೇತನಾನಾಂ, ಚೇತನರುಗಳಿಗೆ ಅಂತಂದರೆ ಅರಿಯುವಂತಹ ಬ್ರಹ್ಮನೇ ಮೊದಲಾದಂತಹ ಪ್ರಾಣಿಗಳಿಗೆ ಚೇತನನಾಗಿ ಇರತಕ್ಕಂಥವನು. ಹೇಗೆ ಬೆಂಕಿಯಲ್ಲದೆ ಇರತಕ್ಕಂತಹ ನೀರು ಮುಂತಾದವುಗಳಿಗೆ ಸುಡುವಿಕೆ ಹೇಳತಕ್ಕಂಥದ್ದು, ಅಂದರೆ ನೀರು ತುಂಬ ಬಿಸಿಯಾದಾಗ ಸುಡುತ್ತೆ, ಅಂತಹ ಸುಡುವಿಕೆ ಹೇಳತಕ್ಕಂಥದ್ದು ನೀರಿಗೆ ಬೆಂಕಿಯ ನಿಮಿತ್ತದಿಂದ ಉಂಟಾಗುತ್ತೆ. ಹಾಗೆಯೇ ಆತ್ಮಚೈತನ್ಯದ ನಿಮಿತ್ತದಿಂದಲೇ ಮಿಕ್ಕವರಿಗೆ ಅರಿವು ಹೇಳತಕ್ಕಂಥದ್ದು ಉಂಟಾಗತಕ್ಕಂಥದ್ದು. ಎಲ್ಲರೂ ಏನನ್ನು ಅರಿತಾರೋ ಅಂತಹ ಅರಿಯುವ ಶಕ್ತಿ ಆತ್ಮನಿಂದಲೇ ಬರತಕ್ಕಂಥದ್ದು. ನೀರಿಗೆ ಸುಡುವಂತಹ ಶಕ್ತಿ ಇಲ್ಲ, ಆದರೂ ನೀರು ಸುಡತ್ತೆ. ಯಾವಾಗ ಸುಡತ್ತೆ ಅಂತ ಕೇಳಿದ್ರೆ ಬೆಂಕಿಯ ನಿಮಿತ್ತದಿಂದ ಸುಡತ್ತೆ. ಬೆಂಕಿ ನೀರನ್ನು ಕುದಿಸಿದಾಗ ಆಗ ನೀರು ಸುಡತ್ತೆ. ಹಾಗಾಗಿಯೇ ಅದರಂತೆ ಎಲ್ಲರಿಗೂ ಕೂಡ ಅರಿವು ಹೇಗೆ ಉಂಟಾಗತ್ತೆ ಅಂದರೆ ಆತ್ಮನ ಚೈತನ್ಯದ ನಿಮಿತ್ತದಿಂದಲೇ ಅರಿವು ಉಂಟಾಗುತ್ತೆ. ಮತ್ತು ಆ ಸರ್ವಜ್ಞನಾದಂತಹ ಈ ಆತ್ಮನು ಕಾಮಿಗಳಾದಂತಹ ಸಂಸಾರಿಗಳಿಗೆ, ಸಂಸಾರಿಗಳು ಕರ್ಮಗಳನ್ನು ಮಾಡಿ ಕರ್ಮ ನಿಮಿತ್ತದಿಂದ ಯಾವ ಕಾಮನೆಗಳನ್ನು ಬಯಸ್ತಾರೋ ಅಂತಹ ಕರ್ಮಗಳಿಗೆ ಅನುಗುಣವಾಗಿ ಕಾಮಗಳನ್ನು ಅಂತಂದರೆ ಕರ್ಮ ಫಲಗಳನ್ನು ಉಂಟು ಮಾಡ್ತಾ ಇದ್ದಾನೆ. ಅನೇಕರಿಗೆ ಆಯಾಸವಿಲ್ಲದೆ ವಿಧಾನ ಮಾಡ್ತಾ ಇದ್ದಾನೆ. ಅಂತಂದರೆ ಆಯಾಸವಿಲ್ಲದೆ ಅಂತಂದರೆ ಆತ್ಮನ ಅರಿವಿನಿಂದಲೇ ಎಲ್ಲರಿಗೂ ಅದು ಉಂಟಾಗ್ತಾ ಇದೆ ಅಂತ ಅರ್ಥ. ಅವನಿಗೆ ಸರ್ವಶಕ್ತಿತ್ವವನ್ನು ಸೂಚನೆ ಮಾಡತಕ್ಕಂತಹ ವಿಶೇಷಣ ಇದೆ ಹೊರತು ಅವನು ಫಲವನ್ನು ಕೊಡೋದು ಇನ್ನೊಬ್ಬರಿಗೆ ಅನ್ನೋದು ಶುದ್ಧಾರ್ಥದಲ್ಲಿ ಹೊಂದೋದಿಲ್ಲ. ಅವನು ಇರೋದ್ರಿಂದಲೇ ಅದು ಉಂಟಾಗ್ತಾ ಇದೆ ಅಂತ ಅರ್ಥ. ಅಂತಹ ಆತ್ಮನನ್ನು ಯಾವ ಧೀರರು ಉಪದೇಶಕ್ಕೆ ಅನುಗುಣವಾಗಿ ತಿಳಿದುಕೊಳ್ತಾರೋ, ತಮ್ಮ ಆತ್ಮಸ್ಥಂ ಯೇ ಅನುಪಶ್ಯಂತಿ ಧೀರಾಃ ತೇಷಾಂ ಶಾಂತಿ ಉಪರತಿ ಶಾಶ್ವತಿ ನಿತ್ಯ ಸ್ವಾತ್ಮಭೂತೈವ ಸ್ಯಾತ್ ನ ಇತರೇಷಾಂ ಅನೇವಂ ವಿಧಾನ. ಅಂತಹ ಧೀರರಿಗೆ ಯಾರು ಆಚಾರ್ಯರ ಉಪದೇಶದಿಂದ, ಶಾಸ್ತ್ರಾದಿಗಳ ಉಪದೇಶದಿಂದ ಯಾರು ಅದನ್ನು ತಿಳಿದುಕೊಳ್ತಾರೋ ಅವರಿಗೆ ಶಾಶ್ವತವಾದಂತಹ ಶಾಂತಿ ಲಭಿಸುತ್ತೆ. ತಮ್ಮ ಸ್ವರೂಪವೇ ಆಗಿರತಕ್ಕಂತಹ ಉಪರತಿ ಉಂಟಾಗತ್ತೆ, ಉಳಿದವರಿಗೆ ಆಗೋದಿಲ್ಲ. ನಮಸ್ಕಾರ.